ಎಲ್ಲರಿಗೂ ನಮಸ್ಕಾರ. Welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠ ಛತ್ರಕ್ಕೆ ಬಂದು ಎಲ್ಲ ಅಲಂಕಾರಗಳನ್ನು ನೋಡಿ ತುಂಬ ಖುಷಿ ಆಗ್ತಾಳೆ. ಆಗ ಅವಳು ರೆಡಿ ಆದ ಮೇಲೆ ಶಾಸ್ತ್ರಿಗಳು ನಾಂದಿ ಪೂಜೆ ಮಾಡಿಸಬೇಕು, ನಡೆಯಿರಿ ಅಂತ ಹೇಳ್ತಾರೆ. ಆಗ ಪುರೋಹಿತರು ಕೇಳ್ತಾರೆ, ಮದುವೆ ಗಂಡು ಎಲ್ಲಮ್ಮ ಅಂತ ಹೇಳಿದ್ದಕ್ಕೆ, ಮದುವೆ ಗಂಡು ಇನ್ನೇನು ಸ್ವಲ್ಪ ಹೊತ್ತು ಬರುತ್ತಾರೆ, ಇಲ್ಲಿರೋರೇ ಅಷ್ಟೇ, ಇನ್ನು ಬೇರೆ ಯಾರೂ ಬರುವುದಿಲ್ಲ, ನಾನು ಫೋನ್ ಮಾಡುತ್ತೀನಿ ಪುರೋಹಿತರೆ ಅಂತ ಹೇಳಿ ಶ್ರೇಷ್ಠ ಹೇಳುತ್ತಾಳೆ. ಬೇಗ ಕರ್ಸಮ್ಮ, ಆಮೇಲೆ ಮುಹೂರ್ತ ಮೀರಿ ಹೋಗುತ್ತದೆ ಅಂತ ಹೇಳಿ ಪುರೋಹಿತರು ಹೇಳುತ್ತಾರೆ. ಶ್ರೇಷ್ಠ ತಾಂಡವ್ಗೆ ಫೋನ್ ಮಾಡ್ತಾಳೆ. ಈ ಕಡೆ ತಾಂಡವ್, ಥೂ, ಏನಪ್ಪ ಮಾಡೋದು, ಇವಳು ಬೇರೆ ಫೋನ್ ಮಾಡ್ತಾ ಇದ್ದಾಳೆ. ಈ ಕಡೆ ನೋಡಿದ್ರೆ ಅಮ್ಮ ನನಗೆ ಲಾಕ್ ಮಾಡಿ ಹೋಗಿದ್ದಾರೆ. ಫೋನ್ ಕಟ್ ಮಾಡುತ್ತಾನೆ. ಈ ಕಡೆ ಶ್ರೇಷ್ಠ, ಇವನು ಯಾಕೆ ಫೋನ್ ಕಟ್ ಮಾಡ್ತಾ ಇದ್ದಾನೆ, ಇವನು ಬರ್ತಾನ ಇಲ್ವಾ ಅಂತ ಹೇಳಿ ತುಂಬ ಟೆನ್ಷನ್ ಆಗ್ತಾಳೆ. ತಾಂಡವ್, ಎಲ್ಲ ಶಾಸ್ತ್ರಗಳು ಶುರುವಾಗಿದೆ. ಪುರೋಹಿತರು ನೀ ಹುಡುಗ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ. ನಾನೇನು ಹೇಳೋದು ಹೇಳು, ಯಾಕೆ ಇಷ್ಟೊತ್ತು ಮಾಡಿದೆ, ಬರಬೇಕು ತಾನೇ ನೀನು ಅಂತ ಹೇಳಿದ್ದಕ್ಕೆ ತಾಂಡವ್, ಅಯ್ಯೋ ಎಲ್ಲಿಂದ ಹೇಳು, ನಾನು ಮದುವೆಗೆ ಬರೋಕೆ ಅಂತಲೇ ರೆಡಿ ಆಗ್ತಾಯಿದೆ. ಅಮ್ಮ ಬಂದು ನಾನು ರೆಡಿ ಆಗೋದನ್ನು ನೋಡಿ ನೀನು ಶ್ರೇಷ್ಠನ ಮದುವೆಗೆ ಹೋಗ್ತಾ ಇದೆಯಾ ಅಂತ ಹೇಳಿ ನನ್ನ ರೂಮಲ್ಲಿ ಲಾಕ್ ಮಾಡಿದ್ದಾರೆ. ನಾನು ಇಲ್ಲೇ ಸಿಕ್ಕಾಕೊಂಡಿದ್ದೀನಿ, ನಾನೇನು ಮಾಡಲಿ ಹೇಳು, ಅಷ್ಟಕ್ಕೂ ನೀನು ಅವರಿಗೆ ಫೋನ್ ಮಾಡಿ ನನ್ನ ಮದುವೆ ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ದಕ್ಕೆ ಶ್ರೇಷ್ಠ, ಅಯ್ಯೋ ನಾನು ಎಂಥ ಕೆಲಸ ಮಾಡಿದೆ, ನಾನು ಯಾಕೆ ಹೇಳಕ್ಕೆ ಹೋದೆ, ತಾಂಡವ್ ಮನೆಯಿಂದ ಹೊರಗಡೆ ಬಂದಮೇಲೆ ನಾನು ಹೇಳಿದರೂ ಸರಿ ಹೋಗ್ತಾ ಇತ್ತು, ತಾಂಡವನ್ನು ಬೇರೆ ಲಾಕ್ ಮಾಡಿದ್ದಾರೆ, ಈಗೇನು ಮಾಡುವುದು ಅಂತ ಶ್ರೇಷ್ಠ ಯೋಚನೆ ಮಾಡುತ್ತಾ ಇರುತ್ತಾಳೆ. ನೋಡು ತಾಂಡವ್, ನಂಗೆ ಗೊತ್ತಿಲ್ಲ, ನೀನು ಹೇಗಾದರೂ ಮಾಡಿ ಹೊರಗಡೆ ಬರಲೇಬೇಕು, ಇಲ್ಲಾಂದರೆ ನಾನು ನಿಮ್ಮ ಮನೆವರೆಗೂ ಬರ್ತೀನಿ ಅಂತ ಹೇಳಿ ಶ್ರೇಷ್ಠ ಕೂಗಾಡ್ತಾಳೆ. ಆಗ ತಾಂಡವ್, ಇದೊಳ್ಳೆ ಕರ್ಮ ಆಯಿತು, ಒಂದು ಕಡೆ ಭಾಗ್ಯ ಅಮ್ಮ, ಇನ್ನೊಂದು ಕಡೆ ಇವಳು, ಏನು ಮಾಡೋದು ಅಂತ ತಾಂಡವ್ ಒದ್ದಾಡುತ್ತಾ ಇರುತ್ತಾನೆ. ಕುಸುಮ, ಹೇಗಿದ್ರೂ ತಾಂಡವನ್ನು ನಾವು ಹೋಗದೆ ಲಾಕ್ ಮಾಡಿದ್ದಾಯಿತು, ಆದರೆ ಅಲ್ಲಿ ಮದುವೆ ನಡೆದ್ರೆ ಇನ್ನೊಬ್ಬರು ಸಂಸಾರ ಹಾಳಾಗತ್ತೆ, ಮುಂಚೆ ಹುಡುಗ ಯಾರು ಅಂತ ತಿಳಿದುಕೊಳ್ಳಬೇಕು, ಅದಕ್ಕಿಂತ ಮುಂಚೆ ಮದುವೆ ಮಂಟಪ ಎಲ್ಲಿ ಎಲ್ಲಿ ಮದುವೆ ಆಗ್ತಾ ಇದ್ದಾಳೆ ಅಂತ ಹೇಳಿ ಅಲ್ಲಿ ತಿಳಿದುಕೊಂಡು ಹೋಗೋಣ ನಡಿ ಅಂತ ಹೇಳಿದ್ದಕ್ಕೆ ಭಾಗ್ಯ, ಅಲ್ಲಾತೆ ಅವಳಷ್ಟೆಲ್ಲ ಅವಮಾನ ಮಾಡಿದ್ದಾಳೆ, ಮತ್ತೆ ಸುಮ್ಮನೆ ಯಾಕೆ ಮತ್ತೆ ಹೋಗಬೇಕಾ ನಾವು ಅಂತ ಹೇಳಿದ್ದಕ್ಕೆ ಕುಸುಮ, ಭಾಗ್ಯ ಯೋಚನೆ ಮಾಡು, ಇದು ಒಂದು ಸಂಸಾರದ ಪ್ರಶ್ನೆ, ಇದು ನೋಡು ಒಂದು ಸಂಸಾರದ ಪ್ರಶ್ನೆ, ನೀನು ಯೋಚನೆ ಮಾಡು ಭಾಗ್ಯ ಅಂತ ಹೇಳಿದ್ದಕ್ಕೆ ಭಾಗ್ಯ ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಹೌದು ಅತ್ತೆ ಹೋಗಲೇಬೇಕು. ಅಡ್ರೆಸ್ ತಿಳ್ಕೊಂಡು ಭಾಗ್ಯ ಕುಸುಮ ಇಬ್ಬರು ಮದುವೆ ಚೌಟ್ರಿಗೆ ಎಂಟ್ರಿ ಕೊಡುತ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.